Hi hello welcome back to my YouTube channel ಹೊಸ ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಹಳೆ ವಿಡಿಯೋಸ್ನ ಒಮ್ಮೆ ಹೋಗಿ ನೋಡ್ಕೊಂಡು ಬನ್ನಿ, ನಿಮಗೆ ಇಷ್ಟ ಆದರೂ ಆಗಬಹುದು. ಬೆಳಗ್ಗೆ ಎದ್ದು ಆಶಾ ಕಣ್ಣು ಬಿಟ್ಟು ಹಾಸಿಗೆಯಲ್ಲಿ ಹುಡುಕುತ್ತಾ ವಾಶ್ರೂಮ್ಗೆ ಹೋಗಿ ಅಲ್ಲಿ ಕೂಡ ನೋಡುತ್ತಾಳೆ. ಅಲ್ಲೂ ಕೂಡ ಇರುವುದಿಲ್ಲ. ನೇರವಾಗಿ ಟೆರೆಸ್ ಮೇಲೆ ಬರುತ್ತಾಳೆ. ಅಲ್ಲೂ ಇರುವುದಿ ಇರದಿರುವುದನ್ನು ನೋಡಿ ಕೆಳಗಡೆ ಬರುತ್ತಾಳೆ. ಅಷ್ಟರಲ್ಲಿ ಮನು ಇಬ್ಬರಿಗೂ ಕಾಫಿ ಮಾಡಿಕೊಂಡು ಬರುತ್ತಾನೆ. ಅದನ್ನು ನೋಡಿದ ಆಶಾ ಅವಳ ತೋಳುಗಳಿಂದ ಬಂಧಿಸಿ, ನಾನು ಇಡೀ ಮನೆ ಹುಡುಕಿದ್ರೂ ಸಿಗದಿದ್ರೂ ನನಗೆ ತುಂಬ ಭಯ ಆಗಿ ಆಯಿತು. ಮನು, ಭಯ ಪಡಬೇಡ, ನೀನು ಮಲಗಿದ್ದಲ್ಲ, ಅದಕ್ಕೆ ನಾನೇ ಕಾಫಿ ಮಾಡ್ತಿದ್ದೆ, ತಗೋ ಬಿಸಿ ಆರೋಕ್ ಮೊದಲೇ ಕಾಫಿ ಕುಡಿ. ಆಶಾ, ಓಕೆ thank you. ನಿಜ ನಿನ್ನಂಥ ಪಾರ್ಟ್ನರ್ ಸಿಗೋಕೆ ಪುಣ್ಯ ಮಾಡಿದೆ. ಮನು, ಆಯಿತು ಇವಾಗ ಬೇಗ ಹೋಗಿ ಸ್ನಾನ ಮುಗಿಸಿ ಬಾ, ಆಫೀಸ್ಗೆ ಹೋಗೋಣ, ಹಾಗೆ ಅಲ್ಲೇ ತಿಂಡಿ ತಿನ್ನೋಣ ಆಯಿತಾ? ಆಶಾ, ಓಕೆ, ನೀವು ಹಾಸ್ಪಿಟಲ್ಗೆ ಹೋಗಲ್ವಾ? ಮನು, ನಿನ್ನ ಡ್ರಾಪ್ ಮಾಡಿ ಹೋಗ್ತೀನಿ ಬಾ ಎಂದು ಕೈ ಕೈ ಹಿಡಿದು ಹೊರಟು ಆಫೀಸ್ ಕ್ಯಾಂಟೀನ್ನಲ್ಲಿ ಊಟ ಮಾಡುತ್ತಾ ಒಬ್ಬರಿಗೆ ಒಬ್ಬರು ತಿನ್ನಿಸುತ್ತಾರೆ. ಇದನ್ನು ನೋಡಿದ ಅಕ್ಕಪಕ್ಕ ಜನ, ನೋಡು ಎಂಥ ಜೋಡಿ, ಗಂಡ ಹೆಂಡತಿ ಅಂತ ಇದ್ದರೆ ಹೀಗಿರಬೇಕಲ್ವಾ ಅಂತ ಹೇಳಿದರೆ, ಇನ್ನು ಕೆಲವರು ಆಹಾ ಬೀದಿ ಬೀದಿಲಿ ಹೀಗೆಲ್ಲ ಆಡಿದ್ರೆ ಏನು ಚಂದ ಅಂತ, ನಮ್ಮ ಗಂಡ ಹೀಗೆಲ್ಲ ಆಡಲ್ಲಪ್ಪ. ಆದರೆ ಮನು, ಆಶಾ ನೀನು ಯಾವುದಕ್ಕೂ ತಲೆ ಕೆಡ್ಸ್ ತಲೆ ಕೆಡಿಸ್ಕೋಬೇಡ, I love you, bye Chinnu, ನನಗೆ ಟೈಮ್ ಟೈಮ್ ಆಯಿತು. Asha, I love you too, bye ಬಂಗಾರ, ಜೋಪಾನ. ಮನು ಕೂಡ ಅಲ್ಲಿಂದ ಹೊರಟು ಹಾಸ್ಪಿಟಲ್ಗೆ ಹೋಗುತ್ತಾನೆ. ಅಲ್ಲಿದ್ದ ಕೆಲವು ನರ್ಸ್ ಸ್ಟಾಫ್, ಏನು ಸರ್ ಇವತ್ತು ಲೇಟಾಗಿ ಬಂದಿದ್ದೀರಾ, ಮೇಡಮ್ ಆಫೀಸಿಗೆ ಬಿಟ್ಟು ಬಂದ್ರಾ? ಮನು, ಆಫೀಸ್ಗೆ ಬಿಟ್ಟು ಬಂದರೂ ನಾನು ಲೇಟಾಗಿ ಬರೋದಕ್ಕೂ ಏನೋ ಸಂಬಂಧ? ಅಲ್ಲ ಸರ್, ನೀವು ಲೇಟಾಗಿ ಬರುವುದೇ ಮೇಡಮ್ನ ಆಫೀಸ್ಗೆ ಬಿಟ್ಟು ಬರುವಾಗ ಮಾತ್ರ. ಮನು, ಹಾಗೆಲ್ಲ ಏನಿಲ್ಲ ಕಣ್ರೋ, ಇವತ್ತು ಯಾವುದೋ ಎಮರ್ಜೆನ್ಸಿ ಕೇಸ್ ಇರಲಿಲ್ವಲ್ಲ ಅದಕ್ಕೆ. ಅದೆಲ್ಲ ಸರಿ ಕಣ್ರೋ, ಹೊರಗಡೆ ಒಬ್ಬರು ತುಂಬ ಜೋರಾಗಿ ಅಳುತ್ತಾ ಗೋಗರೆಯುತ್ತಿದ್ದರು, ಯಾಕೆ ಏನಾಯಿತು? ನರ್ಸ್, ಸರ್ ಅದು ಅವರ ಹೆಂಡತಿ ತುಂಬ ವರ್ಷ ಆದಮೇಲೆ ಪ್ರೆಗ್ನೆಂಟ್ ಆಗಿದ್ರಂತೆ, ಬಟ್ ಇವಾಗ ಅವರ ಹೆಂಡ್ತಿನ ಉಳಿಸೋಕೆ ಆಗ್ತಿಲ್ಲ, ಅದಕ್ಕೆ ಅವರು ದಯವಿಟ್ಟು ಉಳಿಸ್ಕೊಡಿ ಅಂತ ಕೇಳ್ತಿದ್ದಾರೆ. ಮನು, ಯಾವ ಡಾಕ್ಟರ್ ಅಟೆಂಡ್ ಮಾಡ್ತಿರೋದು? Nurse, Navya doctor. Okay, ನಾನು ಅವರ ಜೊತೆ ಮಾತಾಡಬೇಕು, ಅವರು ಫ್ರೀ ಇದ್ದಾರಾ ನೋಡಿಕೊಂಡು ಬಾ. Nurse, okay sir. Navya madam, ನೀವು ಫ್ರೀ ಇದ್ದೀರಾ? ನಿಮ್ಮ ಜೊತೆ ಮನು ಸರ್ ಮಾತಾಡಬೇಕಂತೆ. ನವ್ಯ, ಓಕೆ ಬರೋಕೆ ಹೇಳು. ನರ್ಸ್ ಸರಿ ಅಂತ ಹೇಳಿ Manu sir, Navya madam free ಇದ್ದಾರಂತೆ ಹೋಗಿ. Manu, okay Navya madam good morning. Good morning Manu sir, ಹೇಳಿ ಏನು ಹೇಳಿ ಕಳಿಸಿದ್ರಂತಲ್ಲ? ನವ್ಯ ಮೇಡಮ್, ಏನು ಬೆಳಗ್ಗೆ ನಾನು ಹಾಸ್ಪಿಟಲ್ಗೆ ಬಂದಾಗ ಒಬ್ಬ ವ್ಯಕ್ತಿ ತುಂಬ ಅಳ್ತಾ ಇದ್ದ, ಆಗ ನರ್ಸ್ನ ಕೇಳಿದ್ದೆ, ಅವರು ಹೇಳಿದ್ರು ಹೆಂಡ್ತಿ ತುಂಬ ವರ್ಷಗಳಿಂದ ಪ್ರೆಗ್ನೆಂಟ್ ಆಗಿರಲಿಲ್ಲ, ಇವಾಗ ಆಗಿದ್ದಾರೆ ಅಂತ, ಬಟ್ ಅವರನ್ನು ಉಳಿಸ್ಕೊಳ್ಳೋದು ಕಷ್ಟ ಆಗ್ತಿದೆ ಅಂತ. ಏನಾಗಿದೆ ಮೇಡಮ್? ನವ್ಯ, ಅವರು ತುಂಬ ಏಜ್ ಆದಮೇಲೆ ಪ್ರೆಗ್ನೆಂಟ್ ಆಗಿರೋದ್ರಿಂದ ಅವರ ಜೀವಕ್ಕೆ ಅಪಾಯ ಇದೆ, ಹಾಗಾಗಿ ಅವರ ಹೆಂಡತಿನ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಇದೆ, ಅದಕ್ಕೆ ಅವರ ಯಜಮಾನರು ಈ ರೀತಿ. ನಾನು, ಮೇಡಮ್ ಹೇಗಾದರೂ ಮಾಡಿ ಅವರನ್ನು ಉಳಿಸ್ಕೊಡಿ ಮೇಡಮ್, ನಿಮಗಿಂತ ಸರ್ಜನ್ ಡಾಕ್ಟರ್ ಯಾರಾದರೂ ಇದ್ದರೆ ಕರೆಸಿ, ಅದರದ್ದು ಏನು ಅಮೌಂಟ್ ಆಗುತ್ತೆ ನಾನೇ ಕೊಡ್ತೇನೆ. ನವ್ಯ, ಸರಿ ಸರ್, ನಾನು ಅದನ್ನು ಕೂಡ ಟ್ರೈ ಮಾಡ್ತೀನಿ. ನಿಮ್ಗ್ಯಾಕೆ ಸರ್ ಅವ್ರ ಮೇಲೆ ಇಷ್ಟೊಂದು ಕನಿಕರ? ಮನು, ಹಾಗೆಲ್ಲ ಏನಿಲ್ಲ ಮೇಡಮ್, ಅವರು ಅಳ್ತಿರೋದನ್ನ ನೋಡಿ ಬೆಳಗ್ಗೆ ತುಂಬ ಮನಸ್ಸಿಗೆ ನೋವಾಗುತ್ತದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಾವು ಎಷ್ಟೇ ದುಡಿದ್ರೂ ಸಾಯುವಾಗ ಏನನ್ನೂ ತಗೊಂಡು ಹೋಗಲ್ಲ ಅಲ್ವಾ? ಅಟ್ಲೀಸ್ಟ್ ದುಡ್ಡಿಂದ ಯಾರಿಗಾದರೂ ಹೆಲ್ಪ್ ಆದರೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಮನಸ್ಸಿಗೆ ಅಷ್ಟೇ. ಸರಿ ಸರ್, ನಿಮ್ಮ ಒಳ್ಳೆ ಮನಸ್ಸಿಗೆ ದೇವರು ಒಳ್ಳೆಯದನ್ನೇ ಮಾಡ್ತಾನೆ. ನನ್ನ ಫ್ರೆಂಡ್ ಒಬ್ಬರು ಸರ್ಜನ್ ಡಾಕ್ಟರ್ ಇದ್ದಾರೆ, ಇವಾಗಲೇ ಕರೆಸ್ತೀನಿ, ನೀವು ಹೋಗಿ ನಿಮ್ಮ ಪೇಷಂಟ್ ಅಟೆಂಡ್ ಮಾಡಿ sir. Manu, thank you madam, ನಿಮ್ಮಿಂದ ತುಂಬ ಒಳ್ಳೆ ಕೆಲಸ ಆಗ್ತಿದೆ, thank you so much. Navya, Manu sir, ನೀವು ಅವ್ರು ಯಾರು ಅಂತ ಗೊತ್ತಿಲ್ಲದೆ ಅವ್ರ ಕಣ್ಣೀರು ನೋಡಿ ಕರಗಿದ್ದೀರಾ ಅಂದಮೇಲೆ ನಾನಿಷ್ಟು ಮಾಡಿಲ್ಲ ಅಂತಂದರೆ ಹೇಗೆ ಸರ್? ನಿಮಗೆ thanks sir. Okay madam, take care, bye. Navya ಕೂಡ ಅವಳ ಫ್ರೆಂಡ್ ಮಾಲತಿಗೆ ಕಾಲ್ ಮಾಡುತ್ತಾಳೆ. ಮಾಲತಿ, ಹಲೋ ಹೇಳೇ ನವ್ಯ. ನಮಸ್ತೆ ಮಾಲತಿ, ಇವತ್ತು ಒಂದು ಎಮರ್ಜೆನ್ಸಿ ಕೇಸ್ ಇದೆ. ಪಾಪ ಅವರಿಗೆ ತುಂಬ ವರ್ಷದಿಂದ ಮಕ್ಕಳಿರಲಿಲ್ವಂತೆ, ತುಂಬ ಏಜ್ ಆದಮೇಲೆ ಮಗು ಆಗಿರೋದ್ರಿಂದ ಆ ತಾಯಿ ಪ್ರಾಣಕ್ಕೆ ಅಪಾಯ ಇದೆ. ಪ್ಲೀಸ್ ನೀನು ಒಂದು ಸಾರಿ ಬಂದು ಈ ಕೇಸ್ನ ಅಟೆಂಡ್ ಮಾಡು. ಮಾಲತಿ, ಓಕೆ ಕಣೆ, ಬರ್ತೀನಿ ಇವಾಗಲೇ, ನೀನು ಟೆನ್ಷನ್ ಆಗಬೇಡ. ನವ್ಯ, ತುಂಬ thanks. Malathi, ನಿಮ್ಮಿಂದ ಒಂದು ಜೀವ ಉಳಿದರೆ ಸಾಕು. ಮನು ಮಕ್ಕಳ ಡಾಕ್ಟರ್ ಆಗಿರೋದ್ರಿಂದ ಒಂದು ಬಡ ಮಗುಗೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಾನೆ. ಮನು ಕರುಣಾಮಯಿ, ಕರುಣನನ್ನೇ ಕರ್ಣನನ್ನೇ ಹೋಲುವ ವ್ಯಕ್ತಿತ್ವ ಅವನದಾಗಿರುತ್ತದೆ. ಅವನನ್ನು ಕಂಡರೆ ದ್ವೇಷಿಸುವವರೇ ಇರುವುದಿಲ್ಲ, ಹಾಗೆ ಅವನ ವ್ಯಕ್ತಿತ್ವ ತುಂಬ ದೊಡ್ಡದಾಗಿರುತ್ತದೆ. ಮನುವಿನ ಫೋನ್ ಹೃದಯದ ಬಡಿತ ನೀನೇ ಎಂದು ರಿಂಗಾಗಲು ಶುರು ಮಾಡುತ್ತದೆ. ಆಗ ಮನು ತಕ್ಷಣ ಫೋನ್ ಎತ್ತಿ, ಹೇಳು ಆಶಾ, ಏನು ಮಾಡ್ತಿದ್ದೀಯಾ? ಆಶಾ, ಏನಿಲ್ಲ, ಸ್ವಲ್ಪ ಫ್ರೀ ಇದ್ದೆ, ಹಾಗೆ ಕಾಲ್ ಮಾಡಿದೆ. ಕಾಫಿ ಆಯಿತಾ? ಆಶಾ, ಇನ್ನೂ ಇಲ್ಲ. ಮನು, ಮಧ್ಯಾಹ್ನ ಊಟಕ್ಕೆ ಹೊರಗಡೆ ಹೋಗೋಣ ಬರ್ತೀರಾ? ಮನು, ಒಂದು ಎಮರ್ಜೆನ್ಸಿ ಕೇಸ್ ಬಂದಿದೆ ಆಶಾ, ಸಂಜೆ ಹೋಗೋಣವಾ? ಆಶಾ, ಸಂಜೆ ಶಾಪಿಂಗ್ ಹೋಗೋಣವಾ? ಹಾಗೆ Manu, okay Asha, but late ಮಾಡಬೇಡಿ ಪ್ಲೀಸ್, ಟೈಮ್ ಕರೆಕ್ಟಾಗಿ ಬನ್ನಿ. ಮನು, ಸರಿ ಮಹಾ, ಬರ್ತೀನಿ, ಟೆನ್ಷನ್ ಆಗಬೇಡ, ಆರಾಮಾಗಿರು. ಉಳಿಸಿಕೊಡಿ ಮಾಲತಿ ಪ್ಲೀಸ್. ಓಕೆ ನವ್ಯ, ಬೇಜಾರು ಬೇಡ, ನನಗೆ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಆಗ ಅಲ್ಲಿದ್ದ ಸ್ಟಾಫ್ ಮತ್ತು ನರ್ಸ್ ಎಲ್ಲರೂ ಕೂಡ ಆಪ್ರೇಷನ್ ಥಿಯೇಟರ್ಗೆ ಆ ಪ್ರೆಗ್ನೆಂಟ್ ಲೇಡಿನ ಶಿಫ್ಟ್ ಮಾಡಿ ಐದು ನಿಮಿಷದಲ್ಲಿ ಎಲ್ಲ ಆಪ್ರೇಷನ್ ಬೇಕಾದಂಥ ಐಟಮ್ಸ್ನ ರೆಡಿ ಮಾಡಿ ಡಾಕ್ಟರ್ ಜೊತೆ ಕೈ ಜೋಡಿಸಿ ಅವರು ಕೂಡ ಆಪ್ರೇಷನ್ ಸಕ್ಸಸ್ ಆಗಲಿ ಎಂದು ದೇವರಲ್ಲಿ ಮೊರೆ ಇಡುತ್ತಾರೆ. ಈ ವಿಚಾರ ಮನು ಕಿವಿಗೆ ತಲುಪಿ ಮನು ಕೂಡ ಅಲ್ಲಿಗೆ ಬರುತ್ತಾನೆ. ಮಾಲತಿಗೆ ಮನು, ನಮಸ್ತೆ ಮೇಡಮ್. ನಮಸ್ತೆ ಸರ್. ಮನು, ಇವರು ನಾ ದಯವಿಟ್ಟು ಉಳಿಸಿಕೊಡಿ ಮೇಡಮ್. ಮಾಲತಿ, ನನ್ನ ಸರ್, ನನ್ನ ಪ್ರಯತ್ನ ನಾನು ಪಟ್ಟೇ ಪಡ್ತೀನಿ, ನೀವು ಟೆನ್ಷನ್ ಆಗಬೇಡಿ, ಆರಾಮಾಗಿರಿ. ನವ್ಯ, ಬೇಗ ಇವರಿಗೆ ಬಿ ನೆಗೆಟಿವ್ ಬ್ಲಡ್ನ ಅರೇಂಜ್ ಮಾಡು. ನವ್ಯ, ನರ್ಸ್ ಬೇಗ ಹೋಗಿ ಬಿ ನೆಗೆಟಿವ್ ಬ್ಲಡ್ ತೊಗೊಂಡು ಬರೋ. ನರ್ಸ್ ಬ್ಲಡ್ ಬ್ಯಾಂಕ್ ಹತ್ರ ಓಡೋಡಿ ಬಂದು, sir B negative blood bank blood bank madam, B negative blood stock ಇಲ್ಲ. ನರ್ಸ್, ಏನು ಸರ್ ಹೇಳ್ತಿದ್ದೀರಾ?
ಎಮರ್ಜೆನ್ಸಿ, ಆ ಬ್ಲಡ್ ಇವಾಗಲೇ ಬೇಕು, ಒಂದು ಜೀವದ ಪ್ರಶ್ನೆ, ಬ್ಲಡ್ ಬ್ಯಾಂಕ್ ನಾವೇನು ಮಾಡೋಕ್ಕಾಗುತ್ತೆ? ನರ್ಸ್ ಅಲ್ಲಿಂದ ಓಡಿ ಆಪ್ರೇಷನ್ ಥಿಯೇಟರ್ ಬಂದು, madam B negative blood stock ಇಲ್ವಂತೆ. ಮನು, ಮೇಡಮ್ ನಂದು ಕೂಡ ಬಿ ನೆಗೆಟಿವ್, ನಾನೇ ಬ್ಲಡ್ ಕೊಡ್ತೀನಿ, ನೀವು ಆಪ್ರೇಷನ್ ಶುರು ಮಾಡಿ. ಮನು ಮನದಲ್ಲಿ ದೇವರನ್ನು ತುಂಬ ಪ್ರಾರ್ಥಿಸಿಕೊಳ್ಳುತ್ತಾನೆ, ದೇವರೇ ತಾಯಿ ಈ ಮಗು ಎರಡು ಜೀವವನ್ನು ಉಳಿಸಿಕೊಡು. ಹಾಗೆ ಸತತ ಎರಡು ಗಂಟೆಗಳ ಆಪರೇಷನ್ ನಡೆದ ನಂತರ ಮನು, ಮಾಲತಿ ಮೇಡಮ್ ಇವಾಗ ಅವರು ಸೇಫಾ? ಮಾಲತಿ, ಸರ್ ಇನ್ನೊಂದು ಗಂಟೆ ಅಬ್ಸರ್ವೇಷನಲ್ಲಿ ಇರಬೇಕು ಅವರು, ಆ ಟೈಮಲ್ಲಿ ಅವರಿಗೆ ಏನೂ ಆಗಿಲ್ಲ ಅಂತಂದರೆ ಅವರು ಸೇಫ್, ಬಟ್ ನನ್ನ ಕೈಲಿ ಆಗೋ ಪ್ರಯತ್ನ ಮಾಡಿದ್ದೇನೆ, ಇನ್ನು ಆ ದೇವರಿಗೆ ಬಿಟ್ಟಿದ್ದು. ಅದೆಲ್ಲ ಅಲ್ಲಿ ಇದ್ದಂಥ ನರ್ಸ್ ಡಾಕ್ಟರ್ಸ್ ಎಲ್ಲರಿಗೂ ಕೂಡ ಆತಂಕ, ಏನಾಗಿದೆ ಇವರಿಗೆ ಅಂತ. ಆದರೆ ದೇವರ ದಯೆಯಿಂದ ಆ ತಾಯಿಗೆ ಏನೂ ಆಗಿರುವುದಿಲ್ಲ, ತುಂಬ ಆರೋಗ್ಯವಾಗಿ ಆರಾಮಾಗಿ ಇರ್ತಾರೆ. ಆಗ ಎಲ್ಲರೂ ನಿಟ್ಟುಸಿರು ಬಿಟ್ಟು ಹೊರಬರುತ್ತಾರೆ. ಮಾಲತಿ, ಮನು ಸರ್ಗೆ ಈ ಪೇಷಂಟ್ ಏನಾಗಬೇಕು? ನವ್ಯ, ಏನೂ ಇಲ್ಲ ಮಾಲತಿ, ಅವರು ಹಾಸ್ಪಿಟಲ್ ಒಳಗಡೆ ಬರಬೇಕಾದ್ರೆ ಇವರ ಯಜಮಾನರು ತುಂಬ ಅಳ್ತಾ ಇದ್ರಂತೆ, ಅದನ್ನು ನೋಡಿ ಅವರು ತುಂಬ ಮನಸ್ಸಿಗೆ ಹಾಕ್ಕೊಂಡು ನನ್ನ ಹತ್ರ ಬಂದು ಮಾತಾಡಿದ್ರು. ಹೇಗಾದರೂ ಮಾಡಿ ಅವರ ಹೆಂಡ್ತಿನ ಉಳಿಸ್ಕೊಡಿ, ಅದ್ರದ್ದು ಏನು ಖರ್ಚು ಬರುತ್ತೆ ಅದನ್ನು ನಾನು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾನು ನಿನಗೆ ಕಾಲ್ ಮಾಡಿದ್ದೆ. ಮಾಲತಿ, ಹೌದಾ, ಮನು ಸರ್ ಇಷ್ಟೊಂದು ಒಳ್ಳೆಯವರಾ? ನವ್ಯ, ಅವರು ತುಂಬ ಒಳ್ಳೆ ಮನುಷ್ಯರು, ನಿನಗೆ ಸಿಗಬೇಕಿರೋ ಅಮೌಂಟ್ ಅವರೇ ಕೊಡ್ತಾರೆ. ಮಾಲತಿ ಯಾರು ಅಂತ ಗೊತ್ತಿಲ್ಲದೆ ಮನು ಸರ್ ಅವರಿಗೆ ಹೆಲ್ಪ್ ಮಾಡುತ್ತಿದ್ದಾರೆ ಅಂತ ಅಂದಮೇಲೆ ಅವರಿಗೆ ಇರೋ ಒಳ್ಳೆ ಮನಸ್ಸಲ್ಲಿ ನಾವು ಸ್ವಲ್ಪ ಭಾಗಿಯಾಗೋಣ. ನನಗೂ ಆ ದುಡ್ಡು ಬೇಡ ಸರ್ಗೆ ಹೇಳಿಬಿಡು, ಒಳ್ಳೆ ಕೆಲಸ ಮಾಡುವಾಗ ನಾವು ಭಾಗಿಯಾದರೆ ಭಗವಂತ ಮುಂದೊಂದು ದಿನ ನಮಗೂ ಒಳ್ಳೆಯದನ್ನೇ ಮಾಡುತ್ತಾನೆ. ಯಾರಿಗೆ ಗೊತ್ತು ಜೀವನ ಯಾವಾಗ ಯಾವ ರೀತಿ ಕಷ್ಟ ಬರುತ್ತೆ ಅಂತ ಅಲ್ವಾ? ನವ್ಯ, ನೀನು ಹೇಳೋದು ಸರಿಯೇ ಮಾಲತಿ, ಬಟ್ ಆದರೆ ಮನು ಸರ್ ಮುಂದೆ ನನ್ನ ಕಷ್ಟಕ್ಕೆ ಬೇರೆ ಯಾರೂ ಆಗಲಿ ಅಂತ ಯಾರಿಗೂ ಸಹಾಯ ಮಾಡಿಲ್ಲ ಇದುವರೆಗೂ. ಅವರಿಗೆ ಬೇರೆಯವರ ಕಷ್ಟ ನೋಡಿ ಮನಸ್ಸು ಕರಗಿ ಕಷ್ಟನ ಬಗೆಹರಿಸುತ್ತಾರೆ, ಅವರು ತುಂಬ ಗ್ರೇಟ್. ಮಾಲತಿ ದಿಢೀರಂತ ಅವಳ ಫೋನ್ ರಿಂಗ್ ಆಗುತ್ತೆ. ಅವಳ ಫೋನ್ ರಿಸೀವ್ ಮಾಡಿ ಹಲೋ ಹಾಯ್ ಹೇಳಿ. ಆ ಕಡೆಯಿಂದ ಹಾಸ್ಪಿಟಲ್ ಅವರು, ಮೇಡಮ್ ಎಮರ್ಜೆನ್ಸಿ ಒಂದು ಪ್ರೆಗ್ನೆಂಟ್ ಲೇಡಿ ಡೆಲಿವರಿಗೆ ಬಂದಿದ್ದಾರೆ, ಬೇಗ ಬನ್ನಿ. ಓಕೆ ಓಕೆ ಸರ್, ಬೇಗ ಬರ್ತೀನಿ, ವೆಯ್ಟ್ ಮಾಡಿ ಒಂದು half an hour. Hospital staff, okay madam ಬೇಗ ಬನ್ನಿ. ನವ್ಯ, ನನಗೆ ಹಾಸ್ಪಿಟಲಿಂದ ಕಾಲ್ ಬಂದಿದೆ, ನಾನು ಇವಾಗಲೇ ಹೊರಡಬೇಕು. ಮನು ಸರ್ಗೆ ಹೇಳಿಬಿಡು, ಇನ್ನೊಂದು ಸಾರಿ ಯಾವಾಗಲಾದರೂ ಸಿಗೋಣ, ಬಾಯ್. ನವ್ಯ, ಹುಷಾರಾಗಿ ಹೋಗ್ಬಿಟ್ಟು ಬಾ, ಇನ್ನೊಂದು ದಿವಸ ಯಾವತ್ತಾದರೂ ಮನು ಸರ್ ಜೊತೆ ಹೊರಗಡೆ ಡಿನ್ನರ್ಗೆ ಹೋದರೆ ಆಯಿತು, ಬಾಯ್. ಮನು ಕೂಡ ಸ್ವಲ್ಪ ಹೊತ್ತು ಸುಧಾರ ಸುಧಾರಿಸಿಕೊಂಡು ನವ್ಯ ಹತ್ತಿರ ಬಂದು, ಮಾಲತಿ ಮೇಡಮ್ ಎಲ್ಲಿ? ನವ್ಯ, ಸರ್ ಅವರಿಗೆ ಎಮರ್ಜೆನ್ಸಿ ಡೆಲಿವರಿ ಕೇಸ್ ಬಂತು ಅಂತ ಅವರ ಹಾಸ್ಪಿಟಲ್ಗಿಂದ ಹಾಗಾಗಿ ಹೊರಟೋದ್ರು, ಇನ್ನೊಂದು ಸಾರಿ ಯಾವಾಗಲಾದರೂ ಸಿಗ್ತೀನಿ ಅಂತ ಹೇಳಿದರು. ಹಾಗೆ ಅವರಿಗೆ ಅಮೌಂಟ್ ಏನು ಬೇಡವಂತೆ, ನೀವು ಮಾಡುವ ಒಳ್ಳೆ ಕೆಲಸದಲ್ಲಿ ನಾವು ಭಾಗಿಯಾಗೋಣ ಅಂತ ಹೇಳಿದ್ರು. ನೀವು ಹೋಗಿ ರೆಸ್ಟ್ ಮಾಡಿ ಸರ್. ಮನು, ಇಲ್ಲ ಮೇಡಮ್, ನನಗೆ ಪೇಷಂಟ್ ತುಂಬ ಇದ್ದಾರೆ, ಅವರನ್ನು ನೋಡಬೇಕಲ್ವ. ನವ್ಯ, ಸರ್ ನೀವು ಹೋಗಿ, ಮತ್ತು ರಘು ಸರ್ ಬಂದು ಅಟೆಂಡ್ ಮಾಡ್ತಾರೆ, ಅವರಿಗೆ ಕಾಲ್ ಮಾಡ್ತೀನಿ ಓಕೆ ಎಂದು ಮನು ಆಶಾ ಆಫೀಸ್ ಹತ್ತಿರ ಬರುತ್ತಾನೆ. ಆಶಾಳಿಗೆ ಫೋನ್ ಮಾಡುತ್ತಾನೆ. ಆಶಾ, ಫೋನ್ ರಿಂಗಾಗಿದೆ ನಿನ್ನೆದೆ ಬಡಿತ ಅಂತ ರಿಂಗ್ ಆಗಲು ಶುರು ಮಾಡುತ್ತದೆ. ಆಶಾ ಕೂಡ ಸಡನ್ನಾಗಿ ಫೋನ್ ರಿಸೀವ್ ಮಾಡಿ, ಹೇಳಿ ಸರ್, ಏನಿವತ್ತು ಇಷ್ಟು ಬೇಗ ಕಾಲ್ ಮಾಡಿದ್ದೀರಾ? ಆಶಾ, ಇವತ್ತು ನಾನು ನಿನ್ನ ಆಫೀಸ್ ಕೆಳಗಡೆ ಇದ್ದೀನಿ, ಬೇಗ ಬೇಗ ಬಾ. ಆಫೀಸ್ ಮುಗಿಯೋಕ್ಕಿಂತ ಮುಂಚೆ ಬಂದಿದ್ದೀರಲ್ಲ. ಮೇಡಮ್, ಹೊರಗಡೆ ಶಾಪಿಂಗ್ ಹೋಗ್ಬೇಕಂತ ಹೇಳಿದ್ರಲ್ಲ, ಅದಕ್ಕೆ ಬಂದೆ. ನಿಮ್ಮ ಆಫೀಸಲ್ಲಿ ಒಂದು ಅರ್ಧ ಗಂಟೆ ಪರ್ಮಿಷನ್ ಕೇಳ್ಕೊಂಡು ಬೇಗ ಬನ್ನಿ. ಏ ಮನು, ಬಾಸ್ ಗರಂ ಅಂತ ಕಣೋ. ಎಂಥದೂ ಇಲ್ಲ, ನಾನು ಬಂದಿಲ್ವಾ, ನೀನು ಇವಾಗ ಬೇಗ ಬರಬೇಕಷ್ಟೆ. ಓಕೆ, ಟ್ರೈ ಮಾಡ್ತೀನಿ, ಒಂದೆರಡು ನಿಮಿಷ ಟೈಮ್ ಕೊಡು. ಓಕೆ ಆಶಾ, ಬಟ್ ಬೇಗ ಬರಬೇಕು, ಲೇಟ್ ಮಾಡೋಂಗಿಲ್ಲ. ಆಶಾ, ಏನು ಸರ್ ನನ್ನ ಡೈಲಾಗ್ ನಮಗೆ ನನಗೆ ಹೊಡಿತೀರಲ್ಲ, ಬರ್ತೀನಿ ರೀ. ಆಶಾ ಬಾಸ್ ಹತ್ತಿರ ಹೋಗಿ, ಸರ್ ಪ್ಲೀಸ್ ಇವತ್ತು ಒಂದು ದಿವಸ ನನಗೆ ಅರ್ಧ ಗಂಟೆ ರಜೆ ಬೇಕು, ಎಮರ್ಜೆನ್ಸಿ ಇದೆ. ಆಶಾ, ಬಾಸ್ ಏನು ಎಮರ್ಜೆನ್ಸಿ ಇದೆ ಎಕ್ಸ್ಪ್ಲೈನ್ ಕೊಡಿ. Asha, sir personal problem. Sir, okay ಹಾಗಿದ್ದರೆ ನೀವು ಲೀವ್ ತಗೊಂಡು ಮನೆಗೆ ಹೋಗಿ, ಬಟ್ ಪೆಂಡಿಂಗ್ ಇರೋ ವರ್ಕ್ನ ನಾಳೆ ಕಂಪ್ಲೀಟ್ ಮಾಡಿ. ಆಶಾ, thank you sir ಅಂತ ಹೇಳಿ ಅಲ್ಲಿಂದ ಫಾಸ್ಟಾಗಿ ಮನು ಹತ್ತಿರ ಓಡಿ ಬರ್ತಾಳೆ. ಮನು, ಏನು ಮೇಡಮ್ ಇಷ್ಟು ಬೇಗ ಬಂದುಬಿಟ್ರಿ, ಏನು ಮಾಡೋದಪ್ಪ, ನೀನು ಕರೆದ ಮೇಲೆ ಬರಲೇಬೇಕಲ್ವಾ? ಮನು, ಬರ್ಬೇಕು ಬರಲೇಬೇಕಲ್ವ, ಬರದೇ ಇದ್ದರೆ ಶಾಪಿಂಗ್ ಯಾರು ಹೋಗ್ತಾರೆ, ಬೇಗ ಬೇಗ ನಡಿ, ಬಾಸ್ ಏನಾದರೂ ನೋಡಿದರೆ ಸುಮ್ಮನೆ ಬೈತಾರೆ. ಮನು, ಸರಿ ಮಾ, ಹತ್ತು ಬೈಕ್ನ, ಫಸ್ಟು ಜ್ಯೂಸ್ ಸೆಂಟರ್ ಹತ್ರ ಹೋಗೋಣ, ಸ್ವಲ್ಪ ಸುಸ್ತಾಗ್ತಾ ಇದೆ, ಹಾಗೆ ಜ್ಯೂಸ್ ಕುಡ್ಕೊಂಡು ಆಮೇಲೆ ಶಾಪಿಂಗ್ ಮಾಡೋಣ, ಓಕೆನಾ? ಸರಿ ನಡಿಯೋ ಆಯಿತು. ಅಲ್ಲಿ ಮನು ಇಬ್ಬರಿಗೂ ಜ್ಯೂಸ್ ಆರ್ಡರ್ ಮಾಡಿ ಇಬ್ಬರು ಜ್ಯೂಸ್ ಕುಡ್ಕೊಂಡು ಶಾಪಿಂಗ್ ಮಾಲ್ಗೆ ಹೋಗ್ತಾರೆ. ಮನು, ಆಶಾ ನೀನು ಮುಂದೆ ಹೋಗು, ನಾನು ಬೈಕ್ ಪಾರ್ಕ್ ಮಾಡಿ ಬರ್ತೀನಿ. ಆಶಾ ಕೂಡ ಮುಂದೆ ಹೋಗಿ ಚಿಕ್ಕ ಚಿಕ್ಕ ಗೊಂಬೆಗಳು, ಪುಟ್ಟ ಪುಟ್ಟ ಡ್ರೆಸ್ಗಳು ಎಲ್ಲವನ್ನೂ ಖರೀದಿಸುತ್ತಿರುತ್ತಾಳೆ. ಅಷ್ಟೊತ್ತಿಗೆ ಮನು ಕೂಡ ಬರ್ತಾನೆ. ಅವಳು ಖರೀದಿಸಿದ ಅಷ್ಟು ವಸ್ತುಗಳನ್ನು ಪ್ಯಾಕ್ ಮಾಡಿಸುತ್ತಾಳೆ. ಹಾಗೆ ಮನು, ನೀನು ನನಗೆ ಒಂದು ಸೀರೆ ಸೆಲೆಕ್ಟ್ ಮಾಡಿ ಕೊಡ್ತೀಯಾ? ಮನು, ನಾನು ಸೆಲೆಕ್ಟ್ ಮಾಡೋ ಸೀರೆ ನಿನಗಿಷ್ಟ ಆಗುತ್ತೆ ಅಂತಂದರೆ ಸೆಲೆಕ್ಟ್ ಮಾಡ್ತೀನಿ, ಇಷ್ಟ ಆಗಿ ಕೇಳ್ತಾ ಇರೋದು ಕಣೋ, ಇಷ್ಟ ಆಗದಿದ್ದರೆ ಕೇಳ್ತಿರ್ಲಿಲ್ಲ ಅಲ್ವಾ? ಓಕೆ ಮಾ, ಸೆಲೆಕ್ಟ್ ಮಾಡಿ ಕೊಡ್ತೀನಿ ಅಂತ ಹೇಳಿ ಸೀರೆ ಅಂಗಡಿಗೆ ಹೋಗಿ, ಸರ್ ನಮ್ಮ ಮಿಸ್ಸಸ್ಗೆ ಚೆನ್ನಾಗಿರೋ ಸೀರೆ ತೋರಿಸಿ. ಸೀರೆ ಅಂಗಡಿ ಹುಡುಗ, ಸರಿ ಎಷ್ಟು ರೇಂಜಲ್ಲಿ ತೋರಿಸ್ಬೇಕು? ಮನು, ಒಂದು ಹತ್ತು ಸಾವಿರದಲ್ಲಿ ತೋರಿಸಿ ಸರ್. ಆಶಾ, ಯಾಕೋ ಅಷ್ಟೊಂದು, ಸ್ವಲ್ಪ ಕಮ್ಮಿ ಮಾಡಿ ತಗೋ. ಮನು, ಯಾಕೆ ಟೆನ್ಷನ್ ತಗೋತೀಯ, ಫಸ್ಟ್ ಟೈಮ್ ಕೇಳಿದ್ಯಾ, ನಾನು ಕೊಡಿಸ್ತೀನಿ, ಸುಮ್ಮನೆ ನೀನು ಇರು ಅಷ್ಟೇ. ಇಷ್ಟೇ ಅಲ್ಲಪ್ಪ, ಇನ್ನೂ ಏನೇನೋ ಕೇಳೋದಿದೆ, ಅದನ್ನೆಲ್ಲ ಕೊಡಿಸ್ಬೇಕಲ್ವ, ಅದಕ್ಕೋಸ್ಕರ ಕಮ್ಮಿ ಮಾಡ್ಕೊ ಅಂತ ಅಂದೆ. ಮನು, ಆಯ್ತಮ್ಮ ಕೊಡಿಸ್ತೀನಿ, ನೀನು ತಲೆ ಕೆಡಿಸ್ಕೋಬೇಡ ತಗೋ ಆಯಿತಾ. ಮನು ಒಂದು ಸುಂದರವಾದ ನೇರಳೆ ಬಣ್ಣದ ಬಾರ್ಡರ್ ಇರುವ ಬಿಳಿ ಬಣ್ಣದ ಸೀರೆಯನ್ನು ಸೆಲೆಕ್ಟ್ ಮಾಡಿ ಅವಳ ಮೈ ಮೇಲೆ ಹಾಕ್ತಾನೆ. ಅದು ಅವಳ ಮೈ ಅಪ್ಪಿಕೊಂಡ ಹಾಗೆ ತುಂಬ ಚೆಂದ ಕಾಣುತ್ತದೆ. ಅದನ್ನು ಸೆಲೆಕ್ಟ್ ಮಾಡಿ ತಗೋತಾನೆ. ಹಾಗೆ ಆಶಾ, ನಿನ್ನ ನೆಕ್ಸ್ಟ್ ಆಸೆ ಏನು ಹೇಳು? ಆಶಾ, ನನಗೆ ಹಸಿರು ಗಾಜಿನ ಬಳೆಯನ್ನು ಕೊಡಿಸಿ. ಸರಿ ಮಾ ಕೊಡಿಸ್ತೀನಿ ಬಾ ಅಂತ ಹೇಳಿ ಅವಳಿಗೆ ಎರಡು ಕೈಗಳ ತುಂಬ ಹಸಿರು ಗಾಜಿನ ಬಳೆಗಳನ್ನು ಕೊಡಿಸುತ್ತಾನೆ. ಮನು, ನೆಕ್ಸ್ಟ್ ಇನ್ನೇನು ಬೇಕು ಆಶಾ? ಮುಡಿ ತುಂಬ ಹೂವು. ಮನು ಮಲ್ಲಿಗೆ ಹೂವಿನ ಅಂಗಡಿಯ ಹತ್ತಿರ ಹೋಗಿ, ಸರ್ ಒಂದು ಐದು ಮೊಳ ಮಲ್ಲಿಗೆ ಕೊಡಿ ಎಂದು ಕೇಳುತ್ತಾನೆ. ಮಲ್ಲಿಗೆ ಹೂವಿನ ಅಂಗಡಿಯವನು, ಸರ್, ಮಲ್ಲಿಗೆ ಹೂವಿನ ರೇಟು ತುಂಬ ಜಾಸ್ತಿ ಇದೆ, ಮೊಳ ರು ಎಪ್ಪತ್ತು ಕೊಡ್ಲಾ? ಮನು ಪರವಾಗಿಲ್ಲ ಸರ್ ಕೊಡಿ ಎಂದು ಹೂ ಕೂಡ ಕೊಡಿಸಿ, ಇನ್ನೇನಾದರೂ ಬೇಕಾ ಆಶಾ? ಏನೂ ಬೇಡ, ನೀನು ಬೈಕ್ ತಗೊಂಡು ಬರೋಗು, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಸರ್ ಇಲ್ಲೇ ಇರು, ನಾನು ತಗೊಂಡು ಬರ್ತೀನಿ ಅಂತ ಹೇಳ್ತಾನೆ. ಆಗ ಆಶಾ ಮತ್ತೆ ನಾವು ಹಿಂಗೆ ಬಂದರೆ ಯೂಟರ್ನ್ ತಗೋಬೇಕಾಗುತ್ತೆ, ನೀವು ಅಲ್ಲೇ ಇರಿ, ನಾನೇ ಬರ್ತೀನಿ ಅಂತ ಹೇಳ್ತಾಳೆ. ಸರಿ ಎಂದು ಮನು ಕೂಡ ಬೈಕ್ ಆ ಕಡೆ ಇರುವ ರೋಡಿಗೆ ತಗೊಂಡು ಹೋಗ್ತಾನೆ. ಇತ್ತ ಆಶಾ ಕೂಡ ಈ ಬದಿಯಿಂದ ಆ ಬದಿಗೆ ಕ್ರಾಸ್ ಮಾಡಲು ಶುರು ಮಾಡುತ್ತಾಳೆ. ಇನ್ನೇನು ಆಶಾ ರೋಡ್ ಕ್ರಾಸ್ ಮಾಡ್ತಾ ಇರುತ್ತಾಳೆ. ಮನು ಕೂಡ ಅಲ್ಲೇ ನಿಂತು ನೋಡ್ತಾ ಇರ್ತಾನೆ ಆಶಾ ಬರುವುದನ್ನೇ. ಅತಿ ವೇಗವಾಗಿ ಬಂದಂತಹ ಒಂದು ಟ್ರಕ್ ಆಶಾಗೆ ಗುದ್ದಿದ ತಕ್ಷಣ ಆಶಾ ಆಕಾಶದ ಎತ್ತರಕ್ಕೆ ಹಾರಿ ನೆಲಕ್ಕೆ ಬೀಳುತ್ತಾಳೆ. ಬಿದ್ದ ರಭಸಕ್ಕೆ ಅವಳ ತಲೆಯ ಬುರುಡೆ ಒಡೆದು ರಕ್ತ ನೀರಿನಂತೆ ಚಿಮ್ಮಿ ಹೊರಬಿಡುತ್ತದೆ. ಅದನ್ನು ನೋಡಿದ ಮನು ಆಶಾ ಎಂದು ಕೂಗಿ ಒಮ್ಮೆ ಓಡಿ ಅವಳ ಹತ್ತಿರ ಬರುತ್ತಾನೆ. ಅವನು ಬರುವಷ್ಟರಲ್ಲಿ ಅವಳ ಆಶಾಳ ಸ್ಥಿತಿ ಅಯೋಮಯವೆನ್ನುವಂತಾಗಿರುತ್ತದೆ. ಇದನ್ನು ನೋಡಿದ ಮನುಗೆ ದುಃಖ ಅಪ್ಪಳಿಸಿ ಜೋರಾಗಿ ಕಿರುಚಿ ಆಶಾ ಆಶಾ ಎದ್ದೇಳು ಎಂದು ಅವನ ಕೂಗು ಜಗತ್ತನ್ನೇ ಮುಳುಗಿಸುವಷ್ಟು ಜೋರಾಗಿರುತ್ತದೆ. ಅವನ ಕಣ್ಣಲ್ಲಿ ಕಣ್ಣೀರ ಬದಲು ರಕ್ತ ಸುರಿಯುತ್ತಿರುತ್ತದೆ. ಅವನಿಗಾದ ಆಘಾತವನ್ನು ಸಹಿಸಲಾರದೆ ಆಶಾಳನ್ನು ಎತ್ತಿ ತನ್ನ ತೊಡೆಯ ಮೇಲೆ ಹಾಕಿಕೊಂಡು ಆಲಂಗಿಸಿಕೊಂಡು ಏನಾಯಿತು ನಿನಗೆ ಅನ್ನುವ ಸಮಯದಲ್ಲಿ ಅವಳ ಬಲ ಕೈಯಲ್ಲಿ ಗಟ್ಟಿಯಾಗಿ ಒಂದು ವಸ್ತುವನ್ನು ಹಿಡಿದಿರುತ್ತಾಳೆ. ಅದನ್ನು ಅವಳ ಕೈ ಎತ್ತಿ ಮನು ಹತ್ತಿರ ಇಡುತ್ತಾಳೆ. ಏನು ಎಂದು ಮನು ಅವಳ ಅಂಗೈಯನ್ನು ಓಪನ್ ಮಾಡಿ ನೋಡಿದಾಗ ಅವಳ ಒಡಲೊಳಗೊಂದು ಜೀವ ಇರುವುದು ಗೊತ್ತಾಗುತ್ತದೆ. ಅಯ್ಯೋ ದೇವರೇ, ನನ್ನವಳ ಒಳಗೊಂದು ಜೀವ ಉಂಟು, ಕಾಪಾಡು ಅವಳನ್ನು ಎಂದು ಅವಳ ಎದೆಗೆ ಅವನ ತಲೆಯನ್ನು ಒರಗಿಸುತ್ತಾನೆ. ಅಷ್ಟೊತ್ತಿಗೆ ಆಗಲೇ ಸುತ್ತಮುತ್ತ ಜನರು ತುಂಬಿ ಹೋಗಿರುತ್ತಾರೆ. ಆಶಾ ಖರೀದಿಸಿದಂಥ ಪುಟ್ಟ ಮಗುವಿನ ಬಟ್ಟೆಗಳು, ಪುಟ್ಟ ಪುಟ್ಟ ಗೊಂಬೆಗಳು, ಅವನು ಕೊಡಿಸಿದಂಥ ಸೀರೆ ಎಲ್ಲವೂ ರೋಡಲ್ಲಿ ಚೆಲ್ಲಾಪಿಲ್ಲಿಯಾಗಿ ಬಿಟ್ಟಿರುತ್ತದೆ. ಯಾರೊಬ್ಬ ವ್ಯಕ್ತಿ ಬಂದು ಅದನ್ನು ನೋಡಿ ಬೇಗ ಆಂಬುಲೆನ್ಸ್ಗೆ ಕಾಲ್ ಮಾಡುತ್ತಾನೆ. ಆಂಬುಲೆನ್ಸ್ ಕೂಡ ಬರುತ್ತದೆ. ಬಂದು ನೋಡಿ ಬೇ ತಕ್ಷಣ ಮನುವನ್ನು ಕೂಗುತ್ತಾರೆ. ಮನು ಅಲುಗಾಡಲಿಲ್ಲ, ಮಾತಾಡಲಿಲ್ಲ. ಅದನ್ನು ನೋಡಿದ ಜನರು ಗಾಬರಿಯಾಗುತ್ತಾರೆ. ಮನು ಕೈ ಹಿಡಿದು ನೋಡಿ ಮನುವಿನ ಉಸಿರು ಕೂಡ ನಿಂತಿರುತ್ತದೆ. ಇತ್ತ ಆಶಾಳ ಉಸಿರು ಕೂಡ ನಿಂತಿರುತ್ತದೆ. ಸಾಯುವ ಗಳಿಗೆಯಲ್ಲೂ ಒಬ್ಬರನ್ನೊಬ್ಬರು ಬಿಟ್ಟು ಇರದಂತಹ ಈ ಲೋಕವನ್ನು ತ್ಯಜಿಸಿ ಬಿಟ್ಟರು. ಅಲ್ಲಿದ್ದವರಿಗೆ ಆಶ್ಚರ್ಯವೂ ದುಃಖವೂ ಆಘಾತವಾಯಿತು. ಅಯ್ಯೋ ದುರ್ವಿಧಿಯೇ, ಇದೆಂಥ ಶಾಪ! ಹೆಂಡತಿಗೆ ಆದ ಆಕ್ಸಿಡೆಂಟಲ್ಲಿ ತೀರಿ ಹೋದರೆ ಗಂಡ ಅದನ್ನು ನೋಡಿಯೇ ಅವನ ಉಸಿರು ಚೆಲ್ಲಿದನಲ್ಲ. ಇವರಿಬ್ಬರ ಆತ್ಮಕ್ಕೆ ಶಾಂತಿ ಕೊಡಲಿ ಎಂದು ಕೇಳಿಕೊಳ್ಳುತ್ತಾರೆ. ಅಲ್ಲಿದ್ದಂಥ ಕಲ್ಲು ಮನಸ್ಸಿನವರ ಕಣ್ಣಲ್ಲೂ ನೀರು ಸುರಿಯುತ್ತದೆ. ಇದೇ ಅಲ್ಲವಾ ವಿಧಿಯಾಟವೆಂದರೆ?
ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.